ಬಗ್ಗೆ
ಎಲ್ಲರಿಗೂ ಗೊತ್ತಿದೆ.
ನಿಮಗೆ ಮೊದಲು ಗೊತ್ತಿತ್ತ ಯಾವ ರೀತಿ ಸರ್?
ನಮಗೆ ಗೊತ್ತಿದೆ ರೀ. ಈ ಯಾರು ಶಿವಕುಮಾರ ಮತ್ತು ಅವ್ರ ತಮ್ಮ ಸುರೇಶ್ಗೆ ಇಬ್ಬರು ತಲೆ ಮೇಲೂ ಕೈ ಇಟ್ಟು ವಚನ ಕೊಟ್ಟಿಲ್ವ ಸಿದ್ದರಾಮಯ್ಯ?
ಎಲ್ಲಿ ಸರ್ ಅದು?
ಎಲ್ಲೋ ಕೊಟ್ಟಿಲ್ವೇ?
ಅಲ್ಲ, ಕರ್ನಾಟಕದಲ್ಲ ಡೆಲ್ಲಿಲ ಅಂತ.
ಹಾ?
ಡೆಲ್ಲಿಲ್ಲ, ಕರ್ನಾಟಕದಲ್ಲ?
ಡೆಲ್ಲಿನೆಲ್ಲ ಡೆಲ್ಲಿ.
ಎಲ್ಲಾದ್ರೂ ಆಗ್ಲಿ ಕೊಟ್ಟಿಲ್ವೇನ್ರಿ?
ಅಲ್ಲ, ನಮಗೂ
ಕೊಟ್ಟು 30 ತಿಂಗಳ ಮುಂಚೆನೆ ನಾನು ಖಾಲಿ ಮಾಡ್ಕೊಡ್ತೀನಪ್ಪ ನಿನಗೆ.
ಅಲ್ಲ, ಅದು ಗೊತ್ತಿರಲ್ಲ ಸರ್ ಅದು.
ಹಾ?
ಗೊತ್ತಿರಲ್ಲ ಅಂತ.
ಯಾರಿಗೂ ಗೊತ್ತಿಲ್ಲ ಸರ್. ಯಾರು
ಯಾರು?
ಎಲ್ಲರಿಗೂ ಗೊತ್ತಿದೆ, ಯಾರೂ ಬಾಯಿ ಎಲ್ಲರಿಗೂ ಗೊತ್ತಿದೆ, ಯಾರೂ ಬಾಯಿ ಬಿಡ್ತಾ ಇಲ್ಲ.
ನೀವೇನೇ ಇದ್ರ ಸರ್ ಅಲ್ಲಿ?
ನಮ್ಮಂಥವ್ರು ಬಾಯಿ ಬಿಡ್ತಾ ಇಲ್ಲ.
ಅವರೇ ಹೇಳಿಲ್ವಲ್ಲ ಸರ್, ಡಿ.ಕೆ. ಶಿವಕುಮಾರ್ ಹೇಳಿಲ್ಲ ಆಣೆ ಮಾಡಿದ್ರು ಅಂತ.
ಹೇಳ್ಬೇಕು, ನಾನು ಅದನ್ನ ಹೇಳ್ತಾ ಇರೋದು.
ಅದ ಅವ್ರು ಹೇಳಿಲ್ಲ.
ಡಿ.ಕೆ. ಶಿವಕುಮಾರ್ ಹೇಳ್ಬೇಕು, you must spell out. ಹಾ, ಎಲ್ಲರಿಗೂ ಗೊತ್ತಿರೋದೇ ಅದು. ಇಬ್ಬರು ತಲೆ ಮೇಲೆ ಕೈ ಇಟ್ಟು ಸಿದ್ದರಾಮಯ್ಯ ಇದು ಮಾಡಿರುವಂಥದ್ದು.
ದೆಹಲಿಲಿ ಆಗಿರೋದು ಸರ್ ಅದು?
ಹಾ?
ದೆಹಲಿಲಿ.
ಡೆಲ್ಲಿಲಿ ಆಗಿರೋದಾ ಕರ್ನಾಟಕದಲ್ಲಿ ಆಗಿರೋದಾ ಅಂತ ಅದು
ಇಲ್ಲಿ ನಡೆದಿರೋದು.
ಡೆಲ್ಲಿ, ಡೆಲ್ಲಿ ಕರ್ನಾಟಕ ಭವನ.
ಕರ್ನಾಟಕದಲ್ಲೇ. ಓಕೆ.
ಅಲ್ಲಿ ಬಿಜೆಪಿ ಲೀಡರ್ ಏನೋ ಇದ್ರ ಸರ್ ಅಲ್ಲಿ?
ಹಾ,
ಅಲ್ಲಿ ಯಾರು ಬಿಜೆಪಿ ಲೀಡರ್ ಏನೋ ಇದ್ರ ಅಂತ?
ನಾಲ್ಕೈದು ಜನ ಇದ್ರು. ಇವರು ಇಬ್ರು ಬ್ರದರ್ಸು, ಸಿದ್ದರಾಮಯ್ಯನವರು, ಅವ್ರ ಸ್ನೇಹಿತರು, ಒಂದು ನಾಲ್ಕೈದು ಜನ ಇದ್ರು.
ಅಲ್ಲ ಅಲ್ಲ ಅಲ್ಲ, AICC ಮುಂದೆ ಏನಾದ್ರು, AICC ಅವ್ರ ಮುಂದೆ ಏನಾದ್ರು ಮಾಡಿದ್ರ ಅಥವಾ?
ಆಗಿರೋ ಸತ್ಯ. AICC ಅಧ್ಯಕ್ಷರ ಸಮಕ್ಷಮದಲ್ಲಿ ಆಗಿರುವಂಥ
ಯಾಕೆಂದ್ರೆ ಈ ರಾಜ್ಯದಲ್ಲಿ
ಅದು ಇಲ್ಲಿ ಅದು ನೋಡ್ರಿ ಅಂತ ಕೇಳಿ, ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳಿ.
ಇಬ್ರು ಹೇಳ್ತಾ ಇಲ್ಲ ಸರ್. ಅದೇ.
ಇಲ್ಲ, ಅದು ಅವ್ರು ಈಗ ಇವ್ರು ಏನು ಹೇಳ್ತಾವ್ರೆ, ಡಿ.ಕೆ. ಭಾಳ ಸೋಬರಾಗಿ ಹೋಗ್ತಾ ಇದ್ದಾರೆ, ಭಾಳ ಸೋಬರಾಗಿ ನಡವಳಿಕೆ ನಡೀತಾ ಇದೆ. ಈ ಸಿದ್ದರಾಮಯ್ಯ ಥರ ನಾನೇ 28ಕ್ಕೂ ನಾನೇ, 38ಕ್ಕೂ ನಾನೇ, ಸಾಯೋ ತನಕೂ ನಾನೇ. ಏನು ಕರ್ನಾಟಕ ಬರ್ಕೊಟ್ಬಿಟ್ಟಿದ್ದಾರೆ ಇವನಿಗೆ? ಏನ್ರಿ ಇದು? ಒಂದು ಪಾರ್ಟಿ ಅಂತ ಅಂದರೆ ಇದು ಬೇಡಬೇಕ್ರಿ ಇದಕ್ಕೆ. ಎಷ್ಟು ಸಾವಿರ ಜನ ವರ್ಕರ್ಸ್ ಕೆಲಸ ಮಾಡಿದಾರಪ್ಪ. ಮತ್ತು ಪಾರ್ಟಿನ ಎಷ್ಟು ಶಿಸ್ತಿನ ತೊಗೊಂಬಂದಾರೆ. ಪಾರ್ಟಿಯಿಂದ ಜನಕ್ಕೆ, ಪಾರ್ಟಿ ವರ್ಕರ್ಸ್ಗೆ ಪವರ್ಗಳು, ಎಲೆಕ್ಷನ್ ನಿಂತವ್ರಿಗೆ ಹಣಕಾಸು ಯಾರು ಹೊಂಚ್ತಾ ಇದ್ದವರು? ಡಿ.ಕೆನೇ ತಾನೇ. ಇಡೀ ಈ ಪಕ್ಷದ ಕೆಲಸನ ಒಬ್ಬ ಇದ್ರ ಥರ ನಿಂತ್ಕೊಂಡು ಮಾಡಿದಂಥ ಮನುಷ್ಯ ಅವ್ನು. ನೀವು ಅಧಿಕಾರ ಕೊಡೋಕ್ಕಾಗಲ್ಲ ಅನ್ನೋದು ಮಾತಿನ ಪ್ರಕಾರ ಕೊಡಿ. ಯಾಕೆ ವಚನ
ಅಲ್ಲ, ಈಗ
ಸರ್, ಒಂದು ಪಕ್ಷ ಪವರ್ ಶೇರಿಂಗ್ ಆಗಲಿಲ್ಲ ಅಂದರೆ, ಡಿ.ಕೆ.
ಭ್ರಷ್ಟರಾಗ್ತಾರೆ?
ಶಿವಕುಮಾರ್ ಕೊಡಲಿಲ್ಲ ಅಂದರೆ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗುತ್ತೆ ಅಂತ?
ಏನಾಗ್ಬೋದು ಸರ್
ಕೊಡಲಿಲ್ಲ ಅಂದರೆ ಸಿದ್ದರಾಮಯ್ಯ ಏನಾಗುತ್ತೆ ಅಂತ?
ಪರಿಸ್ಥಿತಿ ಏನಾಗ್ಬೋದು ಅಂತ?
ಕೊಡಲಿಲ್ಲ ಅಂದರೆ ಹಿಂಗೆ ಹೋಗಿ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಇದ್ದು ಹೋಗ್ತದೆ.
ಬಿಜೆಪಿಗೆ ಏನಾದ್ರು ಬರ ಹೇಳ್ತೀರಾ ಸರ್? ಬಿಜೆಪಿ ಪಕ್ಷಕ್ಕೆ ಏನಾದ್ರು ಬರ ಹೇಳ್ತೀರಾ?
ಯಾರು ಸುಮ್ಮನೆ ಬರಲ್ಲ, ಯಾವ BJP ಇಲ್ಲ, BJP.
ಅಲ್ಲ, ಡಿ.ಕೆ. ಶಿವಕುಮಾರ್ ಏನು ಮಾಡ್ತಾರೆ ಅಂತ ಇಷ್ಟೆಲ್ಲ ಆದಮೇಲೆ ಸರ್.
ಸರ್, ಅಲ್ಲ, ಈಗ ಸಿದ್ದರಾಮಯ್ಯ ಹೇಳ್ತಾವ್ರೆ, ಹೈಕಮಾಂಡ್ ಹೇಳಿದ್ರೆ ಎಲ್ಲರೂ ಭದ್ರ ಆಗ್ಬೇಕು ಅದಕ್ಕೆ ಅಂತ ಹೇಳ್ತಾರೆ.
ಅದೇ ಹೇಳಿ ಹೈಕಮಾಂಡ್ ಹೇಳ್ತಾ ಇಲ್ವಲ್ಲ.
ಯಾಕೆ ಸಿದ್ದರಾಮಯ್ಯ ಕಂಡ್ರೆ ಭಯನ ಅಂತ ಹೈಕಮಾಂಡ್?
ಏನು ಭಯ?
ಅಲ್ಲ, ಸಿದ್ದರಾಮಯ್ಯ ಅಲ್ಲ, ಏನಾದ್ರು ಈಗ ರಾಜಸ್ಥಾನ.
ಏನು ಭಯ? ಹಾಂ, ಅಲ್ಲ ರೀ, ಅವು ಯಾರು ಸಿದ್ದರಾಮಯ್ಯ ಇಲ್ದವ್ರು ಯಾರು ಗೆಲ್ಲದ್ರೆ ಸಿದ್ದರಾಮಯ್ಯನೇ ಸೋತಿಲ್ವೇನ್ರಿ ಇಲ್ಲಿ?
ಅಲ್ಲ, ಈಗ ಆಗ ಬೇರೆ.
ಕೇಳ್ರಿ ಇಲ್ಲಿ, ಚಾಮುಂಡೇಶ್ವರಿ ಸೋಲ್ಲಿಲ್ವೇನ್ರಿ?
ಬಾದಾಮಿಗೆ ಗೆದ್ದಿದ್ರು ಸರ್.
ಇಲ್ಲಿ ಸೋಲ್ತೀನಿ ಅಂತ ಅಲ್ಲಿ ಹೋಗಿ ಓಡೋಗಿ ಎಲ್ಲಿ ಬಾದಾಮಿಗೆ ಹೋಗಿ ಆ ಪಾಪ ಚಿಮ್ಮನ್ ಕಟ್ಟಿನ ಹಾಳು ಮಾಡಿಬಿಟ್ಟ.
ಬಾದಾಮಿ.
ಸ್ವಂತ ಸಮಾಜದವನು ಆ ಚಿಮ್ಮನ್ ಕಟ್ಟಿನ ಹಾಳಾಗೋದ ಇವನಿಂದ. ಅದ್ಯಾಕೆ ಇಲ್ಲಿ ಗೆಲ್ಬಾರ್ದಾಗಿತ್ತು? ಭಾಳ ಶಕ್ತಿಯುತ ನಾನು, ಇಲ್ಲಿ ಯಾಕೆ ಗೆಲ್ಲಿಲ್ಲ ನೀವು? ಏನಪ್ಪ, ನೋ ಸಿದ್ದರಾಮಯ್ಯ ಇಲ್ಲದವರು ಕಾಂಗ್ರೆಸ್ಸೇ ಇಲ್ವಂತೆ. ಅರೆ ಇವನ್ನೆಲ್ಲೋ ಬಿದ್ದಿದ್ದಂತ ತಗೊಂಬಂದು ಕಾಂಗ್ರೆಸ್ಸಿಗೆ ತಂದಿದ್ದಲ್ವ ದೇವೇಗೌಡ ಒದ್ದು ಆಚೆ ಹಾಕಿದ್ಮೇಲೆ.
ಬಿಜೆಪಿ ಅವರು ಹಂಗೆ ಹೇಳ್ತಾರಲ್ಲ ಸರ್.
ಯಾರಂತ?
ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಇಲ್ಲ ಕಾಂಗ್ರೆಸ್ ಮುಗೀತು ಅಂತ.
ಅಲ್ಲಿ ಬಿಡ್ರಿ, ಸಿದ್ದರಾಮಯ್ಯ ಆ ವಿರೋಧ ಪಕ್ಷದವ್ರು ಏನು ಮಾತಾಡ್ತೇವೆ ಅಂತ ಅವಕ್ಕೆ ಯಾರು ಲೆಕ್ಕತ್ತೆ? ಸೊ
ಅದೇ ಸರ್ಕಾರ ಏನಾದ್ರು ಬೀಳೋ ಪರಿಸ್ಥಿತಿ.